ಶ್ರೀಧರ್, ಚೆನ್ನಾಗಿದೆ ಚೆನ್ನಾಗಿದೆ. ನನ್ನನ್ನು ನನ್ನ ತಂಗಿಯನ್ನು ಕಷ್ಟದ ಪಾತಾಳಕ್ಕೆ ತಳ್ಳಿ ಇಲ್ಲಿ ಸರಸವಾಡುತ್ತಿದ್ದೀಯಾ?
ನಂದಿನಿ, ನೀನ್ ಧೈರ್ಯವಾಗಿ ಮನೆಗೆ ಹೋಗಿ, ಮತ್ತೆ ಸಾಯಂಕಾಲ ನಿನ್ ಫೋನ್ಗೆ ನಾನು ಫೋನ್ ಮಾಡ್ತೀನಿ. ರಘು, ನಿನ್ಗೇನಾದ್ರೂ ಬುದ್ಧಿಗಿದ್ದೇನೋ? ರಘು, ನಿನ್ಗೇನಾದ್ರೂ ಬುದ್ಧಿಗಿದ್ದೇನೋ? ನಂದಿನಿ ನಿನ್ ಮುಂದೆ ನನ್ನ ಹೆಂಡತಿ ಆಗೋಳು, ಅವಳ ಮುಂದೆ ಇಷ್ಟೊಂದು ಒರಟಾಗಿ ಮಾತಾಡ್ತೀಯಲ್ಲೋ?
ಶ್ರೀಧರ್, ನೀನ್ ಹೇಳ್ದಾಗೆ ನಾನೊಬ್ಬ ದಡ್ಡ ಅವಿವೇಕಿ. ನನಗೆ ಬುದ್ಧಿ ಇದ್ರೆ ಈ ತರ ಅಮ್ಮ ನಿನ್ ಮಾತು ಕಟ್ಕೊಂಡು ಆ ನೀಚನ್ಗೆ ನನ್ನ ತಂಗಿ ಕೊಟ್ಟಿ ಮದುವೆ ಮಾಡ್ತಿರಲ್ಲ ಕಣ.
ರಘು, ಏನಾಗಿದೆ ನಿನ್ಗೆ? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ಶ್ರೀಧರ್, ಅವತ್ತು ನಾನು ಬೇಡ ಬೇಡ ಅಂದ್ರು ಆ ಶ್ರೀಧರ್ಗೆ ನಂಗೆ ತಂಗಿ ಕೊಟ್ಟಿ ಮದುವೆ ಮಾಡಿಸ್ದೆ. ಇವತ್ತು ನನ್ನ ತಂಗಿನ ಊರಬ್ಬಕ್ಕೆ ಅಂತ ಕರೆಯೋದಕ್ಕೆ ಹೋದ್ರೆ ನನ್ನ ತಂಗಿಗೆ ವರದಕ್ಷಿಣೆ ಕೊಡು ಅಂತ ಚಿತ್ರಹಿಂಸೆ ಕೊಡ್ತಿದ್ದಾನೆ. 1 ಲಕ್ಷ ಹಣ ಕೊಡು ಅಂತ ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೋ, ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ.
ರಘು, ಏನ್ ಹೇಳ್ತಾ ಇದ್ಯಾ? ದಿವಾಕರ್ ತುಂಬಾ ಒಳ್ಳೆಯವನು. ಇಷ್ಟೊಂದು ಹಣ ಕೇಳ್ದೇನಂದ್ರೆ ನನ್ಗೆ ನಂಬಕ್ಕೆ ಆಗ್ತಾ ಇಲ್ಲ ದಿವಾಕರ್. ಆದ್ರೆ ಅವ್ನ್ಗೆ ಯಾರೋ ತಲೆ ಕೆಡ್ಸಿ ಈ ರೀತಿ ಮಾಡ್ತಾ ಇರ್ಬೇಕು. ನೋಡ್ ರಘು, ದಿವಾಕರ್ಗೆ ನಾನ್ ಬುದ್ಧಿ ಹೇಳ್ತೀನಿ ಬಿಡ.
ಶ್ರೀಧರ್, ಅವನು 1,000 5,000 ಕೇಳಿದ್ರೆ ಕಂಡವ್ರ ಹತ್ರ ಸಾಲ ಮಾಡಿ ತಂದು ಕೊಟ್ಬಿಡ್ತಿದ್ದೆ. ಆದ್ರೆ ಅವನು ಕೇಳ್ತಾ ಇರೋದು 1 ಲಕ್ಷ ರೂಪಾಯಿನ. ಅಷ್ಟೊಂದು ದುಡ್ಡ ನಾನು ಎಲ್ಲಿಂದೋ ತಂದ್ಕೊಡ್ಲಿ?
ರಘು, ದಿವಾಕರ್ ಬಗ್ಗೆ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತು. ನಾಳೆ ಅಥವಾ ನಾಳಿದ್ದು ಹೋಗಿ ನಾನೇ ಅವನ ಜೊತೆ ಮಾತಾಡ್ತೀನಿ. ನೀನ್ ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಬಿಡು.
ಶ್ರೀಧರ್, ನಾನ್ ಹೇಗೋ ಸುಮ್ಮನಿರ್ಲಿ, ಆ ದಿವಾಕರ್ ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡೋದನ್ನ ನೋಡ್ತಾ ಇದ್ರೆ ನನ್ನ ಕರುಳು ಕಿತ್ತು ಬರುತ್ತೆ ಕಣೋ.
ಅವಳು ಬದುಕ್ತಾಳೋ ಸಾಯ್ತಾಳೋ ಅನ್ನೋ ನಂಬಿಕೆನೆ ಕಳ್ಕೊಂಡು ನನಗೆ ರಾತ್ರಿ ಹೊತ್ತು ನಿದ್ದೆನೇ ಬರಲ್ಲ ಕಣೋ.
ರಘು, ನಾನಿರುವಾಗ ನಿನ್ ತಂಗಿಗೆ ಯಾವ ನೋವು ಇರ್ದವ್ರಾಗ ನಾನ್ ನೋಡ್ಕೋತೀನಿ. ಸುಮ್ನೆ ಕೆಲಸ ನೋಡು. ಓ ಇನ್ಸ್ಪೆಕ್ಟರ್ ಪ್ರಭಾಕರ್, ನಮ್ಮ ಅಪರೂಪವಾಗಿ ನಮ್ಮಂತರ ಮನೆ ಕಡೆ ಪ್ರಯಾಣ ಬೆಳೆಸಿರೋದು ನೋಡ್ರೆ ನನ್ಗೆ ತುಂಬಾ ಆಶ್ಚರ್ಯ ಆಗುತ್ತೆ.
ಲುಕ್ ಮಿಸ್ಟರ್ ಶ್ರೀಧರ್, ಏನು ಗೊತ್ತಿಲ್ದಿರೋ ತರ ನಾಟಕ ಮಾಡ್ಬೇಡ. ನಾನ್ ಯಾರು ಗೊತ್ತಾ? Prabhakar, inspector Prabhakar.
<laughs> Inspector Prabhakar, ನಿಮಗ್ ನೀವೇ ಹೊಗಳ್ಕೊಂಡು ಜಂಬ ಕೊಚ್ಕೋಬೇಡಿ. ಇಂಥ ಹಳೆ ಡೈಲಾಗ್ ಕೇಳಿ ಕೇಳಿ ನನ್ಗೆ ತುಂಬಾ ಬೇಜಾರಾಗಿದೆ. ಬಂದಿರೋ ವಿಷಯ ಏನಂತ ನೇರವಾಗಿ ಹೇಳಿ.
ಶ್ರೀಧರ್, ಏನು ಗೊತ್ತಿಲ್ದಿರೋ ತರ ನಾಟಕ ಮಾಡ್ಬೇಡ. ನಂದಿನಿ ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ತಂಗಿ ಅಂತ ಗೊತ್ತಿದ್ರು ನನ್ ತಂಗಿನ ಲವ್ ಮಾಡ್ತಾ ಇದೆಯಲ್ಲ, ಎಚ್ಚರಿಕೆ ಕೊಟ್ಟು ಹೋಗೋಣ ಅಂತ ಬಂದೆ.
ಓ ಇನ್ಸ್ಪೆಕ್ಟರ್, ನಂದಿನಿ ನಾನು ಎಚ್ಚರಿಕೆ ಕೊಟ್ಟು ಎದುರಿಸೋದಕ್ಕೆ ನಂದಿನಿ ನಾನು ಆತ್ಮದಿನ ನಿಂತ್ಕೊಂಡು ಚುಡಾಯಿಸ್ತಾ ಇಲ್ಲ. ನಂದಿನಿ ನಾನು ಪರಸ್ಪರ ಪ್ರೀತಿಸ್ತಾ ಇದೀವಿ, ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡಿದೀವಿ.
ಶ್ರೀಧರ್, ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಎದುರಿಗೆ ನಿಂತು ನನ್ ತಂಗಿನೇ ಮದ್ವೆ ಆಗ್ತೀನಿ ಅಂತಿದ್ಯಲ್ಲ, ಎಷ್ಟೋ ಧೈರ್ಯ ನಿಂಗೆ.
ಇನ್ಸ್ಪೆಕ್ಟರ್ ಪ್ರಭಾಕರ್, ನಿನ್ ತಂಗಿ ಹೆಣ್ಣು, ನಾನು ಗಂಡು. ನಾವಿಬ್ರು ಪರಸ್ಪರ ಒಪ್ಪಿ ಮದುವೆ ಆಗೋದಕ್ಕೆ ಭಯ ಯಾಕೆ ಪಡ್ಬೇಕು?
ಶ್ರೀಧರ್, ನಿನ್ ತಲಾಟೆ ಮಾತುಗಳನ್ನ ನಾನು ಕೇಳಕ್ ತಯಾರಿಲ್ಲ. ಸುಮ್ನೆ ನನ್ನ ತಂಗಿನ ಮರ್ತು ಸುಮ್ನಿದ್ರೆ ಸರಿ, ಇಲ್ಲ ಅಂದ್ರೆ ಸುಳ್ ಕೇಸಲ್ಲಿ ಫಿಟ್ ಮಾಡ್ಬಿಡ್ತೀನಿ, ಹುಷಾರ್.
ಇನ್ಸ್ಪೆಕ್ಟರ್ ಪ್ರಭಾಕರ್, ನೀವ್ ಹಾಕಿರೋ ಈ ಕಾಕಿಗೂ ಕೈಯಲ್ಲಿ ಹಿಡಿದ್ರು ಲಾಠಿ ಆದ್ರೆ ಈ ಶ್ರೀಧರ್ ನಂದಿನ ಮರಿತಾನಂದ್ರೆ ಅದು ನಿಮ್ಮ ಭ್ರಮೆ.
ಶ್ರೀಧರ್, ನಿನಗೆ ಏನ್ ಅರ್ಹತೆ ಇದೆಯೋ ನನ್ನ ತಂಗಿನ ಮದ್ವೆ ಆಗೋದಿಕ್ಕೆ? ನಿನಗೆ ಮಾತಾಡೋಕೆ ಒಂದು ಫೋನ್ ಇಲ್ಲ, ಓಡಾಡೋಕೆ ಒಂದು ಬೈಕ್ ಕೂಡ ಇಲ್ಲ, ಅಂತದ್ರಲ್ಲಿ ಮಲಗಕ್ಕೆ ಒಂದು ಮನೆ ಕೂಡ ಇಲ್ಲ. ನಿನಗೆ ಏನ್ ಅರ್ಹತೆ ಇದೆಯೋ ನನ್ನ ತಂಗಿ ಮದ್ವೆ ಆಗೋದಿಕ್ಕೆ?
ಇನ್ಸ್ಪೆಕ್ಟರ್, ನಾನು ಡಾಕ್ಟರ್ ಇಂಜಿನಿಯರ್ ಅಂತ ಗೊತ್ತಿದ್ದೆ ನಂದಿನ ಪ್ರೀತಿಸ್ತಾ ಇರೋದು. ಇನ್ಸ್ಪೆಕ್ಟರ್, ಪ್ರೀತಿ ಮದುವೆ ಆಗೋದಕ್ಕೆ ಸ್ಕೂಟ್ರು ಹಣನೋ ಮೊಬೈಲ್ ಇದ್ರೆ ಸಾಲದು, ಭಾವನೆಗಳ ಅರ್ಥ ಮಾಡ್ಕೊಳ್ಳೋ ಹೃದಯ ಇರ್ಬೇಕು.
ನೋಡು ಶ್ರೀಧರ್, ನಿನ್ನ ಕತೆ ಕಾದಂಬರಿನ ಕೇಳಕ್ಕೆ ನಾನ್ ತಯಾರಿಲ್ಲ. ಕೊನೆಯದಾಗಿ ವಾರ್ನ್ ಮಾಡ್ತಾ ಇದ್ದೀನಿ, ನನ್ನ ತಂಗಿನ ಮರೆತು ಸುಮ್ನಿದ್ರೆ ಸರಿ, ಇಲ್ಲ ನನ್ನ ಕುಟುಂಬದ ಮರ್ಯಾದೆಗೋಸ್ಕರ ನಾನ್ ರಾಕ್ಷಸ ಆಗ್ಬೇಕಾಗುತ್ತೆ, ಹುಷಾರ್.
ನೋಡಿ ಇನ್ಸ್ಪೆಕ್ಟರ್, ಸುಮ್ನೆ ಹಾರಾಡಿ ಆಯಾಸ ಪಟ್ಕೋಬೇಡಿ. ನಿನ್ ತಂಗಿ ಬಂದು ನಾನ್ ನಿನ್ನ ಪ್ರೀತಿಸ್ತಾ ಇಲ್ಲ, ನೀನ್ ನನ್ಗೆ ಇಷ್ಟ ಇಲ್ಲ ಅಂತ ಒಂದೇ ಒಂದ್ ಮಾತಾಡಿದ್ರೆ ನಂದಿನ ನಾನೇ ಮರ್ತ್ಬಿಡ್ತೀನಿ.
ನೋಡು
ಅದನ್ ಬಿಟ್ಟು ಈ ಕಾಕಿ ಪವರ್ನ ಈ ಶ್ರೀಧರ್ ಹತ್ರ ತೋರ್ಸಿದ್ರೆ ಏನು ಪ್ರಯೋಜನ ಇಲ್ಲ.
ನೋಡು ಶ್ರೀಧರ್, ಬಿಸಿ ರಕ್ತ ಹರಿತಾ ಇದೆಯಂತ ಪೌರುಷ ತೋರಿಸ್ತಾ ಇದೆಯಲ್ಲ. ನೋಡು, ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಜೀವಂತವಾಗಿರೋವರೆಗೂ ನಂದಿನಿನ ನೀನು ಮದ್ವೆ ಆಗೋದಿಕ್ಕಾಗಲ್ಲ. ಒಂದು ವೇಳೆ ನೀನೇನಾದ್ರೂ ನಂದಿನ ಕದ್ದು ಮುಚ್ಚಿ ಮದ್ವೆ ಆದ್ರೆ ತಂಗಿಯನ್ನು ಮಮಕಾರನು ತೋರಿಸದೆ ಇಬ್ಬರನ್ನು ಕತ್ತರಿಸಾಕ್ಬಿಡ್ತೀನಿ. ಬಾಯಿಲಿ.